ಹಂಪೆಯ ವಿಜಯನಗರದಲ್ಲಿ ಶ್ರೀಕೃಷ್ಣ ದೇವರಾಯ ಅನ್ನುವಂಥ ಅರಸ ಇರ್ತಾರೆ. ಆ ಅರಸನಿಗೆ ಸಲಹೆಗಾರರಾಗಿ ತೆನಾಲಿ ರಾಮಕೃಷ್ಣ ಅಂತ ಒಬ್ಬ ಇರ್ತಾನೆ. ಒಂದಿನ ಕೃಷ್ಣದೇವರಾಯನಿಗೆ ಈ ತೆನಾಲಿ ರಾಮಕೃಷ್ಣನ ಮೇಲೆ ಕೋಪ ಬಂದ್ಬಿಡುತ್ತೆ. ಅವನಿಗೆ ಪಾಠ ಕಲಿಸ್ಬೇಕು ಅಂಥೇಳಿ ಶ್ರೀಕೃಷ್ಣ ದೇವರಾಯ ತನ್ನ ಭಟರಿಗೆ ಹೇಳ್ತಾನೆ, ಭಟರೇ, ಈ ರಾಮಕೃಷ್ಣನನ್ನ ನಿಮ್ಮ ಕತ್ತಿಯ ಒಂದೇ ಏಟಿನಿಂದ ಸಾಯಿಸಿಬಿಡಿ ಅಂತ ಆಜ್ಞೆ ಮಾಡ್ತಾನೆ. ಆಗ ರಾತ್ರಿ ಆಗ್ಬಿಟ್ಟಿರುತ್ತೆ. ಹಾಗಾಗಿ ರಾತ್ರಿ ಸಾಯಿಸೋದು ಬೇಡ ಅಂಥೇಳಿ ಭಟ್ರು ಬೆಳಗ್ಗೆ ಸಾಯಿಸಿದ್ರಾಯ್ತು ಅಂಥೇಳಿ ರಾಮಕೃಷ್ಣನ್ನ ಸೆರೆಮನೆಯಲ್ಲಿ ಹಾಕ್ತಾರೆ. ತೆನಾಲಿ ರಾಮಕೃಷ್ಣ ಸರಿ ಅಂಥೇಳಿ ಸೆರೆಮನೆಯಲ್ಲೇ ಮಲಗ್ತಾನೆ. ಬೆಳಗಾಗುತ್ತೆ. ಬೆಳಗಾಗೋಷ್ಟರಲ್ಲಿ ಆ ಭಟರಿಬ್ರು ಬರ್ತಾರೆ. ರಾಮಕೃಷ್ಣ, ನೀನು ಸಾಯೋದಕ್ಕೆ ಸಿದ್ಧ ಆಗಿದೆಯಾ ಅಂತ ಕೇಳ್ತಾರೆ. ಆಗ ತೆನಾಲಿ ರಾಮಕೃಷ್ಣ ಹೇಳ್ತಾನೆ, ಓಹೋ, ಆದ್ರೆ ಸಾಯೋದಕ್ಕೆ ಮುಂಚೆ ಸ್ನಾನ ಮಾಡಬೇಕು ಅಂತ ಶಾಸ್ತ್ರಗಳಲ್ಲಿ ಹೇಳಿದೆ, ಹಾಗಾಗಿ ಸ್ನಾನ ಮಾಡೋದಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾನೆ. <laughs> ಅದಕ್ಕೇನು, ಕೊಳದಲ್ಲಿ ಹೋಗಿ ಸ್ನಾನ ಮಾಡಿ ಬಾ ಅಂತ ಭಟ್ರು ಹೇಳ್ತಾರೆ. ರಾಮಕೃಷ್ಣ ಕೊಳಕ್ಕೆ ಹೋಗಿ ಮುಳುಗ್ ಹಾಕಿ ನಿಧಾನವಾಗಿ ಸ್ನಾನ ಮಾಡಿ ಹೊರಗೆ ಬರ್ತಾನೆ. ತಯಾರಿದ್ಯಾ ರಾಮಕೃಷ್ಣ ಅಂತ ಭಟ್ರು ಕೇಳ್ತಾರೆ. ಸ್ನಾನ ಆದ್ಮೇಲೆ ಪೂಜೆ ಮಾಡೋದು ನನ್ನ ಧರ್ಮ. ಅಯ್ಯೋ ಸರಿ ಹೋಗಿ ಮಾಡು ಅಂತ ಭಟ್ರು ಹೇಳ್ತಾರೆ. ಪೂಜೆನೂ ಮಾಡ್ತಾನೆ. ಪೂಜೆ ಆದಮೇಲೆ ರಾಮಕೃಷ್ಣ ಹೇಳ್ತಾನೆ, ಪೂಜೆ ಆದಮೇಲೆ ಫಲಹಾರ ತಿಂದಿದ್ರೆ ಸರಿಯಲ್ಲ ಅಲ್ವಾ? ಅಯ್ಯೋ ಸರಿ ಅಂತ ಭಟರು ಕಾಡಿನಿಂದ ಬಾಳೆಹಣ್ಣುಗಳನ್ನು ಎಳನೀರನ್ನ ತಂದು ರಾಮಕೃಷ್ಣನ್ ಕೊಡ್ತಾರೆ. ಅವನ್ನೆಲ್ಲ ಕಂಠಪೂರ್ತಿ ಸೇವಿಸಿದ ರಾಮಕೃಷ್ಣ, ಹಾ ಭಟ್ರೆ, ಊಟವಾದ ಮೇಲೆ ನಿದ್ದೆ ಮಾಡಬೇಕಾಗಿದ್ದು ನ್ಯಾಯ, ಏನು ಮಾಡಲಿ ಅಂತ ಕೇಳ್ತಾನೆ. ಆಗ ಭಟರು ಸಿಟ್ಟಿಂದ ಹೇಳ್ತಾರೆ, ನಿನ್ನ ಧರ್ಮ ನೀನು ಪಾಲ್ಸು, ಆಗಲೇ ಮಧ್ಯಾಹ್ನ ಆಗಿದೆ, ಓ ನಮ್ಮ ಹೊಟ್ಟೆ ಹಸಿತಾ ಇದೆ, ನಾವು ಏನಾದರೂ ತಿಂದು ಬರ್ತೇವೆ ಅಂತ ಹೇಳಿ ಹೋಗ್ತಾರೆ. ರಾಮಕೃಷ್ಣ ಅಚ್ಚುಕಟ್ಟಾಗಿ ಗೊರಕೆ ಹೊಡಿತಾ ನಿದ್ದೆ ಮಾಡ್ತಾನೆ. ಅಷ್ಟೊತ್ತಿಗೆ ಭಟರು ಊಟ ಮಾಡಿ ಬರ್ತಾರೆ. ರಾಮಕೃಷ್ಣನು ಹೋ ಒಳ್ಳೆ ನಿದ್ದೆ ಆಯ್ತಪ್ಪ ಅಂತ ಮೈ ಮುರಿದು ಮೇಲೇಳ್ತಾನೆ. ಹಾ ಭಟ್ರೇ, ನನ್ನ ನಿದ್ದೆನೂ ಆಯಿತು, ಇನ್ನು ನೀವು ನಿಮ್ಮ ಆಜ್ಞೆ ಪಾಲಿಸಿ. ಅಬ್ಬಾ ಸರಿ, ಈಗಲಾದರೂ ಸಾಯೋದಕ್ಕೆ ಒಪ್ಕೊಂಡ್ನಲ್ಲ ಅಂತ ಭಟ್ರು ಖುಷಿಯಿಂದ ತಮ್ಮ ಆಜ್ಞೆ ಪಾಲಿಸೋದಕ್ಕೆ ತಯಾರಾಗ್ತಾರೆ. ಅಷ್ಟೊತ್ತಿಗೆ ಮತ್ತೆ ರಾಮಕೃಷ್ಣ, ಭಟ್ರೇ, ನಂದೊಂದು ಕೊನೆಯ ಆಸೆ ಇದೆ, ನೀರಲ್ಲೇ ಸಾಯ್ಬೇಕು ಅಂತ ನನ್ನ ಇಚ್ಛೆ. ಹಾಗಾಗಿ ನಾವು ಮೂರೂ ಜನರು ಕೊಳದ ಮಧ್ಯಕ್ಕೆ ಹೋಗೋಣ. ನಾನು ಜೈ ಕಾಳಿ ಅಂತ ಹೇಳ್ತೀನಿ, ತಕ್ಷಣ ನೀವು ನಿಮ್ಮ ಅರಸರು ಹೇಳ್ದಾಗೆ ನಿಮ್ಮ ಕತ್ತಿಯಿಂದ ಒಂದೇ ಏಟಿಗೆ ನನ್ನ ತಲೆ ಕತ್ತರಿಸ್ಬಿಡಿ ಅಂತ ಹೇಳ್ತಾನೆ. ಸರಿ, ಅದೇ ಪ್ರಕಾರ ಮೂರೂ ಜನ ನೀರಲ್ಲಿ ಇಳಿತಾರೆ. ರಾಮಕೃಷ್ಣ ಜೈ ಕಾಳಿ ಅಂತ ಹೇಳ್ತಾ ನೀರಲ್ಲಿ ಮುಳುಗ್ಬಿಡ್ತಾನೆ. ಆಗ ಭಟ್ರು ತಮ್ಮ ಕತ್ತಿಗಳನ್ನು ಒಂದಕ್ಕೊಂದು ಠಣ್ ಅಂತ ಬಡಿತಾರೆ. ಆದರೆ ರಾಮಕೃಷ್ಣ ಸ್ವಲ್ಪ ದೂರದಲ್ಲಿ ನೀರಿಂದ ಮೇಲೆದ್ದು ಬಿಡ್ತಾನೆ. ಒಂದೇ ಏಟಿನಿಂದ ಸಾಯಿಸಿ ಅಂತ ನಿಮ್ಮ ಅರಸರು ಆಜ್ಞೆ ಮಾಡಿದ್ರು. ಆ ಏಟನ್ನ ನೀವು ಹಾಕಿದ್ದೀರಾ, ನಾನು ಸಾಯದೇ ಇದ್ದಿದ್ದು ನನ್ನ ಪುಣ್ಯ, ನೀವಿನ್ನ ಹೋಗ್ಬೋದು ಅಂತ ರಾಮಕೃಷ್ಣ ಆ ಭಟರಿಗೆ ಹೇಳಿ ಅವರನ್ನ ತಮ್ಮ ಅರಸರ ಹತ್ರ ಕಳಿಸ್ತಾನೆ. ತಾನು ಈಜುತ್ತಾ ಈಜುತ್ತಾ ತನ್ನ ಮನೆ ಕಡೆಗೆ ಹೋಗ್ತಾನೆ. ಈ ಕಡೆ ಅರಸರ ಆಜ್ಞೆಯನ್ನ ಪಾಲನೆ ಮಾಡಿದಾಗೂ ಆಯಿತು, ತೆನಾಲಿ ರಾಮಕೃಷ್ಣನ ಜೀವ ಉಳ್ದಾಗೂ ಆಯಿತು. ಹೇಗಿತ್ತು ಈ ತೆನಾಲಿ ರಾಮಕೃಷ್ಣನ ಯೋಚನೆ ನೋಡಿ. ತೆನಾಲಿ ರಾಮಕೃಷ್ಣ ತುಂಬ ಬುದ್ಧಿವಂತ ಆಗಿರ್ತಾನೆ. ಅದಕ್ಕೆ ಅವನು ದೊಡ್ಡ ದೊಡ್ಡ ರಾಜರ ಅರಸರ ಕೈ ಕೆಳಗಡೆ ಸಲಹೆಗಾರ ಆಗಿರ್ತಾನೆ. ರಾಜರು ಏನೇ ಮಾಡಬೇಕಾದ್ರೂ ತೆನಾಲಿ ರಾಮಕೃಷ್ಣನ ಸಲಹೆ ಪಡೆದೇ ಮುಂದೆ ಹೋಗ್ತಿರ್ತಾರೆ. ಅಂಥ ರಾಮಕೃಷ್ಣ ಹೇಗೆ ತನ್ನ ಜೀವವನ್ನ ಕಾಪಾಡ್ಕೊಂಡ ಅನ್ನೋದೇ ಈ ಕಥೆ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.